ಅಂತ. ಅಮ್ಮ ಬಂದು ಇವಾಗ 28 ದಿನ ಆಯ್ತು ಸೆರಾಕೇರಿ ಬರಕ್ಕೆ ಸ್ಟಾರ್ಟ್ ಮಾಡಿ. ಇವರು ಸಿದ್ದಮ್ಮನಹಳ್ಳಿಯಿಂದ ಬಂದು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಅಮ್ಮ ಬಂದು ಸೆರಾಕೇರಿ ಬರಕ್ಕಿಂತ ಮುಂಚೆ ಅಮ್ಮಗೆ ಏನ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ, ಬಲ್ಕಿ ಯೂಟ್ರಸ್, ಅಂದ್ರೆ ಅವರ ಗರ್ಭಕೋಶ ಬಂದು ದೊಡ್ಡದಾಗಿದೆ, ಗರ್ಭಕೋಶದಲ್ಲಿ ಬಂದು ಗಡ್ಡೆ ಆಗಿದೆ ಅಂತ ಹೇಳಿ ಡಾಕ್ಟರ್ ಏನ್ ಹೇಳಿದ್ರು, ಅವ್ರಿಗೆ ಆಪರೇಷನ್ ಮಾಡಬೇಕು, ನಿಮ್ಮ ಗರ್ಭಕೋಶನ ತೆಗಿಬೇಕು ಅಂತ ಹೇಳಿದ್ರು. ಸೊ ಅಮ್ಮ ಇಲ್ಲಿಗೆ ಬರಕ್ಕಿಂತ ಮುಂಚೆ ಅವ್ರಿಗೆ ಬಂದು ಬ್ಲೀಡಿಂಗ್ ಅಂದ್ರೆ ಮುಟ್ಟು ತುಂಬಾ ಜಾಸ್ತಿ ಹೋಗ್ತಾ ಇತ್ತು ಅಪ್ಪ ಅಮ್ಮ. ಇಲ್ಲಿ ಬಂದು 5 ದಿನಕ್ಕೆ ಅಮ್ಮಂಗೆ ಏನಾಯ್ತು, ಬ್ಲೀಡಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಸ್ಟಾಪ್ ಆಯ್ತು. 5 ಡೇಸ್ಗೆನೆ ಬಂದು ಅಮ್ಮನ ಬ್ಲೀಡಿಂಗ್ ಬಂದು ಸ್ಟಾಪ್ ಆಯ್ತು. ಸೊ ಡಾಕ್ಟರ್ ಹೇಳಿದ್ರು ಅವ್ರಿಗೆ ನಿಮ್ಮ ಗರ್ಭಕೋಶನ ತೆಗಿಬೇಕು ಅಂತ ಹೇಳ್ಬಿಟ್ಟು. ಅಮ್ಮ ಬಂದು ಇವಾಗ 28 ದಿನ ರೆಗ್ಯುಲರ್ ಆಗಿ ಥೆರಪಿ ಮಾಡಿ ನಿನ್ನೆ ಹೋಗಿ ಸ್ಕ್ಯಾನಿಂಗ್ ಮಾಡಿ ಮಾಡಿಸ್ಕೊಂಡ್ ಬಂದಿದ್ದಾರೆ. ಅಮ್ಮನ ರಿಪೋರ್ಟ್ ಬಂದು ಇವಾಗ ನಾರ್ಮಲ್ ಬಂದಿದೆ. ಸೊ ಡಾಕ್ಟರ್ ಹೇಳ್ತಾ ಇದ್ದಾರೆ ಅವ್ರಿಗೆ, ನೀವು ಆಪರೇಷನ್ ಮಾಡಿಸೋದು ಬೇಡ, ಆಪರೇಷನ್ ಇಲ್ದೇನೆ ಬಂದು ಅಮ್ಮನ ಸಮಸ್ಯೆ ಏನಾಗಿದೆ, ಗುಣ ಆಗಿದೆ. ಇದು ಯಾವ್ದ್ರಿಂದ ಸಾಧ್ಯ ಆಯ್ತು? ಯಾವ್ದ್ರಿಂದ ಸಾಧ್ಯ ಆಯ್ತು? ಓಕೆ, ಅಮ್ಮ ಬಂದು CCM bed therapy ಮಾಡಿದ್ದಾರೆ, ಈ ಜೇಡ್ ವಾಟರ್ ಅನ್ನ ಕುಡ್ದಿದ್ದಾರೆ, ಜೊತೆಗೆ ಈ ಜೇಡ್ ಪೋಟಾನ್ ಥೆರಪಿಯನ್ನು ಕೂಡ ಮಾಡಿದ್ದಾರೆ. ಈ 3 ಥೆರಪಿನ ಮಾಡಿ 28 ದಿನದಲ್ಲೇ ಬಂದು ಯಾವುದೇ ಒಂದು ಆಪರೇಷನ್ ಇಲ್ದೇನೆ ನ್ಯಾಚುರಲ್ ಆಗಿ ಟ್ರೀಟ್ಮೆಂಟ್ ಇಂದನೇ ಗುಣ ಆಗಿದ್ದಾರೆ. ಒಂದು ಬೆಸ್ಟ್ ರಿಸಲ್ಟ್ ಅಮ್ಮ ತಗೊಂಡಿದ್ದಾರೆ. ಆಕ್ಚುಲಿ ನಿನ್ನೆ ಅಮ್ಮ ಬಂದು ಕಣ್ಣೀರ್ ಹಾಕ್ತಾ ಇದ್ದಾರೆ, ಅಮ್ಮಗೆ ಅಷ್ಟು ಖುಷಿ ಆಗಿದೆ. ಆಕ್ಚುಲಿ ಅಮ್ಮ ಬಂದು ಮನೇಲಿ ಹೇಳಿದ್ರಂತೆ, ಬೇಕಾದ್ರೆ ನಾನು ಹಿಂಗೆ ಸ್ಟಾಪ್ ಮಾಡಿ ಹೇಳಿದ್ರಂತೆ, ಬೇಕಾದ್ರೆ ನಾನು ಹಿಂಗೆ ತೀರೋಗ್ತೀನಿ, ಆಪರೇಷನ್ ಮಾತ್ರ ಮಾಡಿಸ್ಕೊಳಲ್ಲ ನಾನು ಅಂತ ಹೇಳ್ಬಿಟ್ಟು. ಬಟ್ ಅಮ್ಮಂಗೆ ಬಂದು ಸೆರಾಕೇರಲ್ಲಿ ಬಂದು ಒಂದು ನ್ಯೂ ಲೈಫ್ ಸಿಕ್ಕಿದೆ ಅಮ್ಮಂಗೆ. ಯಾವುದೇ ಒಂದು ಆಪರೇಷನ್ ಇಲ್ಲದೆ ನ್ಯಾಚುರಲ್ ಆಗಿನೇ ಬಂದು ಅಮ್ಮನ ಗರ್ಭಕೋಶದ ಪ್ರಾಬ್ಲಮ್ ಈ ಟ್ರೀಟ್ಮೆಂಟ್ ಇಂದಾನೆ ಗುಣ ಆಗಿದೆ ಅಪ್ಪ ಅಮ್ಮ. ಸೊ ಅಮ್ಮ ಎಷ್ಟು ದಿನವಾಗಿ ಥೆರಪಿಗೆ ಬಂದ್ರು, ಅವ್ರು ಏನೆಲ್ಲ ಸಫರ್ ಪಟ್ಟಿದ್ದಾರೆ, ಸೊ ಅಮ್ಮ ಮಾತಾಡ್ತಾರೆ ಅಪ್ಪ ಅಮ್ಮ. ಅಮ್ಮನ ಜೋರ ಕ್ಲಾಪ್ ಮಾಡಿ ಮಾತಾಡ್ಸೋಣ ಅಮ್ಮನ.
ನನ್ನ ಹೆಸರು ಸುಶೀಲಮ್ಮ ಅಂತೇಳಿ, ಸಿದ್ದಮ್ಮನಹಳ್ಳಿಲಿದ್ದ ಬಂದು ಬರ್ತಾಯಿದ್ದೀನಿ. ಇವತ್ತಿಗೆ 28 ದಿವಸ ಆಯ್ತು ನಾನು ಬರೋಕೆ. 2 ತಿಂಗಳಿದ್ದ ಆಸ್ಪತ್ರೆಗೆಲ್ಲ ತೋರಿಸ್ಕೊಂಡೆ, ಬೆಡ್ ಹೋಗ್ತಿತ್ತು, ಕಡಿಮೆ ಆಗಿದ್ದಿಲ್ಲ. ಆದ್ರೆ ಹೊಸಪೇಟೆಯಲ್ಲಿ ತೋರಿಸ್ಕೊಂಡೆ, ಬಳ್ಳಾರಿಯಲ್ಲಿ ತೋರಿಸ್ಕೊಂಡೆ. ಆದರೂ ಕೂಡ ಗುಳಿಗೆ ಕೊಡ್ತಿದ್ರು, ಕಳಿಸ್ತಿದ್ರು. ಮತ್ತು 3 ತಿಂಗಳು ಗುಳಿಗೆ ಕೊಡ್ತೀವಿ ಅಂದರು. ಬೇಡ ನಮಗೆ ಕ್ಯಾನಿಂಗ್ ಮಾಡಿಸು ಅಂತಂದ್ರೆ ಮತ್ತೆ ಕ್ಯಾನಿಂಗ್ ಮಾಡಿದರು. ಕ್ಯಾನಿಂಗ್ ಮಾಡಿದ್ರೆ ಮತ್ತೆ ಇಲ್ಲ, ಕ್ಯಾನಿಂಗ್ನಾಗ ಕೂಡ ಗರ್ಭಕೋಶ ಬಾವು ಐತಿ, ಇನ್ನೂ ಕಡಿಮೆ ಆಗಕ್ಕಿಲ್ಲ, ಆಪ್ರೇಷನ್ ಮಾಡ್ಸ್ಕೊಂಬ್ಲಿಕ್ಕೆ ಬೇಕಂತ ಹೇಳಿದರು. ಆಪ್ರೇಷನ್ ಮಾಡ್ಸ್ಕೊಬೇಕಂದಿದ್ದಕ್ಕೆ ಇನ್ನು 15 ದಿವ್ಸ ಗುಳಿಗೆ ಕೊಡ್ತೀವಿ, ಅಷ್ಟರೊಳಗೆ ಮಾಡ್ಸ್ಕೊಂಬಿಡು ಅಂತ ಹೇಳಿದ್ರು. ನಾವು ಹೋಗಿ ಕಾಂಪ್ಲೆಕ್ಸ್ ಚೆಕ್ ಮಾಡಿಸ್ಕೊಂಡೆ. ಚೆಕ್ ಮಾಡಿಸ್ಕೊಂಡ್ರೆ ಆಪ್ರೇಷನ್ ಮಾಡೋಕೆ ರೆಡಿ ಮಾಡಿದ್ರು. ನನಗೆ ಆಯಾಸ, ಉಸಿರಾಟದ ತೊಂದರೆ ಇದ್ದಿದ್ದಕ್ಕೆ ಭಯ ಬಿದ್ದು ಮತ್ತು 15 ದಿವ್ಸ ಬಿಟ್ಟು ಬಾ ಅಂತ ಕಟ್ಟು ಕಳಿಸಿದ್ರು. ಊರಿಗೆ ಬಂದಮೇಲೆ ಹೋಗ್ದಂಗೆ ಆಗಿಬಿಟ್ಟೆ. ಇನ್ನು ಹೋಗೋದು ಬೇಡ, ನಾನು ಆಪ್ರೇಷನ್ ಮಾಡ್ಸ್ಕೊಂಬೋದು ಬೇಡ, ಇನ್ನು ಸತ್ರೆ ಸಾಯ್ತೀನಿ, ಇದ್ರೆ ಇರ್ತೀನಿ, ನನಗೆ ಬದುಕ್ಸೋಷ್ಟು ಇದ್ರೆಗಿನ ಬೇಸಾತ್ನ, ಇಲ್ಲದ್ರೆ ಇಲ್ಲ ಅಂತಂದೇಳಿ ಸರಕಾರಿಗೆ ಬಂದೆ. ಇಲ್ಲಿಗೆ ಬಂದ ಮೇಲೆ 28 ದಿವಸ ಆಯ್ತು. 5 ದಿವ್ಸದಾಗನೇ ನನಗೆ ಬೆಡ್ ಹೋಗೋದು ಕಡಿಮೆ ಆಗಿಬಿಡ್ತು. ಗುಳಿಗೆ ಬಿಟ್ಟಿದ್ದೆ, ಎಲ್ಲ ಬಿಟ್ಟುಬಿಟ್ಟೆ. ಬೆಡ್ ಗುಳಿಗೆ ತಿನ್ಕೊಂತಿದ್ರು ಕೂಡ ಬೆಡ್ ಹಂಗೆ ಹೋಗ್ತಾಯಿತ್ತು. ಗುಳಿಗೆ ಬಿಟ್ಟು ಎಲ್ಲ ಬಿಟ್ಟು ಮತ್ತೆ ಇದಕ್ಕೆ ಬಂದೆ. 5 ದಿವ್ಸದಾಗನೇ ಬೆಡ್ ಹೋಗೋದು ಕಂಟ್ರೋಲ್ ಆಯ್ತು. ನಾನು ಆರಾಮಾಗಿದ್ದೀನಿ. ನಿನ್ನೆ ಹೋಗಿ ಕ್ಯಾನಿಂಗ್ ಮಾಡ್ಸ್ಕೊಂಬಂದ್ರೆ ಏನಿಲ್ಲಮ್ಮ, ಪ್ರಾಬ್ಲಮ್ ಏನಿಲ್ಲ, ಆರಾಮದೀಗಿ, ಬೇಸೈತೆ, ಎಲ್ಲ ನಾರ್ಮಲ್ ಐತೆ ಅಂತಂದು ಹೇಳಿದರು ಡಾಕ್ಟ್ರು. ನಾನು ಊರಾಗ ಹೋಗಿ ತೋರಿಸಿದ್ರು ಕೂಡ ಡಾಕ್ಟ್ರಿಗೆ. ಅವಾಗ ಆತ ಏನು ಹೇಳ್ದೆ, ಕ್ಯಾನ್ಸರು ಬರೋ ಚಾನ್ಸಸ್ ಐತಮ್ಮ, ನೀನು ಆಪ್ಷನ್ ಮಾಡ್ಸ್ಕೊಂಬ್ಲಿಕ್ಕೆ ಬೇಕು, ಉಗುಳು ಬೀಳ್ತೀಯಲ್ಲ, ಏನಾಗಲ್ಲ ನಿನಗೆ ಅಂತ ಹೇಳಿದ್ದೆ ನಮ್ಮೂರಾಗ ಆಸ್ಪತ್ರೆಯಾಗ. ಹೇಳಿದ್ರು ಕೂಡ ಆತನ ಮಾತು ಕೂಡ ಕೇಳ್ದಂಗೆ ನಾನು ಇದಕ್ಕೆ ಬಂದೆ. ನಿನ್ನೆ ಆತಗೆ ಹೋಗಿ ತೋರಿಸಿದ್ರೆ, ಏನಿಲ್ಲಲ್ಲಮ್ಮ, ಎಲ್ಲ ನಾರ್ಮಲ್ ಬಂದೈತೆ, ಏನು ಪ್ರಾಬ್ಲಮ್ನೇ ಇಲ್ಲ ನಿನಗೆ, ಬೇಸು ನೀರಂದೆ ಬೇಸ್ ಚೆನ್ನಾಗಿ ಕುಡಿಯಮ್ಮ ಅಂತಂದು ಹೇಳಿ ಕಳಿಸ್ತಾತ ಡಾಕ್ಟ್ರು.
ಅಮ್ಮ, ನೀವು ಸ್ಟಾರ್ಟಿಂಗ್ ಅಲ್ಲಿ ಬರುವಾಗ ಏನೆಲ್ಲ ಇಂಪ್ರೂವ್ಮೆಂಟ್ ಸಿಂಪ್ಟಮ್ಸ್ ಆಗಿತ್ತು ಅಮ್ಮ? ನಿಮಗೆ ಬ್ಲೀಡಿಂಗ್ ಎಲ್ಲ ಜಾಸ್ತಿ ಆಗಿತ್ತಾ?
ಜಾಸ್ತಿ 3 ದಿವ್ಸದಾಗ ಜೇನು ವಾಟ್ರ್ ನೀರು ಕೊಟ್ಟ ಮೇಲೆ ಬ್ಲೀಡಿಂಗ್ ಜಾಸ್ತಿ ಆಯ್ತು. ನಾನು ಇವಾಗ ಊರಿಗೆ ಹೋಗ್ತಾ ಇದ್ದೀನಿ, ಜಾಸ್ತಿ ಆಗಕ್ಕೆ ನಿಂತ್ಕೊಂಡತ್ತಲ್ಲ, ಹೆಂಗೆ ಮಾಡ್ಬೇಕು? ಮೇಡಮ್ಗೆ ಅಲ್ಲೇ ಇದ್ದಾಗ ನಾ ಹೇಳ್ಬಿದ್ರೆ ಏನು ಹೇಳ್ತಿದ್ಲೇನು ಅಂದ್ಕಂತ ಹೋದೆ. ಮತ್ತು ಇನ್ನೇನು ಬಿಡು, ಬೆಳ್ಕರ ತಕ ನೋಡೋಣ ಅಂತಂದೇಳಿ ಹಂಗೆ ಮಲಿಕೊಂಡೆ. ಬೆಳ್ಕರ್ದ ಮೇಲೆ ಇಲ್ಲಿ ಬಂದು ಮೇಡಮ್ಗೆ ಹೇಳಿದ್ರೆ, ನೀನೇನು ಟೆನ್ಷನ್ ಬೀಳಕ್ಕೆ ಹೋಗ್ಬೇಡ, ಜಾಸ್ತಿ ಆಗೇನೆ ಕಮ್ಮಿ ಆಗೋದು ನಿನಗೆ, ನೀನು ಬುಗುಲು ಬೀಳಕ್ಕೆ ಹೋಗ್ಬೇಡ, ಒಂದು ವಾರ ಬಂದು ನೋಡಮ್ಮ, ನಿನಗೆ ಇನ್ನೂ ಬೇಸ್ ಆಗಲಿಲ್ಲ ಅಂದ್ರೆ ನೀನು ಆಸ್ಪತ್ರೆಗೇನೆ ಹೋಗುವಂತೆ ಅಂತೇಳಿ ಧೈರ್ಯ ಕೊಟ್ಟಳು. 5 ದಿವ್ಸದಾಗೇನೆ ನನಗೆ ಕಂಟ್ರೋಲ್ ಆಗ್ತಿ.
ನಿಮಗೆ ಇಲ್ಲಿ ಯಾವ ಟ್ರೀಟ್ಮೆಂಟ್ ಇಂದ ಬಂದು ನಿಮ್ಮ ಪ್ರಾಬ್ಲಮ್ ಸರಿಯಾಗಿದೆ?
ಸೀಸಮ್ ಬೆಡ್ಡು 5 ದಿವಸ ಕೊಟ್ಟರು, ಫೋಟಾನ್ ಥೆರಪಿ, ಅದು ವೈಬ್ರೇಷನ್ನು ಎಲ್ಲ ಮ್ಯಾಟಿನ ಮೇಲೆ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟರು. ಅದರಿಂದನೇ ನನಗೆಲ್ಲ ಕಡಿಮೆ ಆಕ್ಯಂತನ ಬಂತು. ನನಗೆ ಮನುಷ್ಯಳಿಗೆ ಒಂಥರ ಖುಷಿ ಆಕ್ಯಂತನ ಬಂತು. ಮೈ ಕೈ ನೋವು ಜಗ್ಗಿತ್ತು, ಅದು ಕಡಿಮೆ ಆಗ್ತತೆ. ನಿದ್ದೆ ಕೂಡ ಬೇಸ್ ಬರ್ತತೆ. ಸೊಟ್ಟು ಊಟ ಸೇರ್ತಿದ್ದಿಲ್ಲ, ಅದು ಕೂಡ ಊಟ ಬೇಸ್ ಮಾಡ್ತ್ನು. ಗ್ಯಾಸ್ಟ್ರಿಕ್ ಇದ್ದಂಗೆ ಇರ್ತಿತ್ತು, ಅದು ಕೂಡ ಬೇಸಾಗೈತೆ ನನಗೆ.
ಓಕೆ.
ಎಲ್ಲರೂ ಬರ್ಬೋದು, ಎಲ್ಲರೂ ಈ ಟ್ರೀಟ್ಮೆಂಟ್ ತಗೋಬೋದು, ಏನು ಪ್ರಾಬ್ಲಮ್ ಏನಿಲ್ಲ.
ಓಕೆ ಅಮ್ಮ, ಹೊಸದಾಗಿ ಬರೋರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಅಮ್ಮ?
ಹೊಸ್ದಾಗಿ ಬರೋರಿಗೆ ಇನ್ನೂ ಬರ್ಲಿದ್ದವ್ರಿಗೆ ಹೇಳಿ ಕರ್ಕೊಂಬರ್ರಿ, ಬೇಸಾಗ್ತರು, ಯಾವುದೇ ಪ್ರಾಬ್ಲಮ್ ಇದ್ದರೂ ಗುಣ ಆಗ್ತಾರೆ ಇಲ್ಲಿ ಅಂತ ಹೇಳ್ತೀನಿ ಮೇಡಮ್.
Thank you.